ನಮಃ ಸರ್ವೇಭ್ಯಃ. ಇವತ್ತು ನಾವು ಆಯುರ್ವೇದದ ಒಂದು ಆರೋಗ್ಯ ಸೂತ್ರವನ್ನು ತಿಳಿದುಕೊಳ್ಳೋಣ. ಅತ್ಯಂಬುಪಾನಾತ್ ವಿಷಮಾಶನಾಚ್ಚ ದಿವಾಚ ಸುಪ್ತೇಃ ನಿಶಿಜಾಗರಾಚ್ಚ ಸಂರೋಧನಾನ್ ಮೂತ್ರಪುರೀಷಯೋಶ್ಚ ಷಡ್ಭಿಃ ನಿದಾನೈಃ ಪ್ರಭವಂತಿ ರೋಗಾಃ. ನಮ್ಮ ಶರೀರದಲ್ಲಿ ಈ ಆರು ಕಾರಣಗಳಿಂದ ರೋಗಗಳ ಉತ್ಪತ್ತಿಯುಂಟಾಗುತ್ತೆ. ಅವುಗಳು ಯಾವುವೆಂದರೆ ಅತ್ಯಂಬುಪಾನಾತ್, ನಾವು ನೀರು ಕುಡಿಯೋದು ತುಂಬ ಒಳ್ಳೆಯದು ಅಂತ ಹೇಳಿ ಈಗೀಗ ಅಗತ್ಯಕ್ಕಿಂತ ಹೆಚ್ಚಾದ ನೀರನ್ನು ಕುಡಿಯುವಂತಹ ಅಭ್ಯಾಸವನ್ನು ಮಾಡಿಕೊಂಡಿದ್ದೇವೆ. ಆದರೆ ಆಯುರ್ವೇದ ಹೇಳುತ್ತೆ, ಶರೀರದ ಅವಶ್ಯಕತೆಗಿಂತ ಹೆಚ್ಚಿನ ಪ್ರಮಾಣದ ನೀರನ್ನು ಕುಡಿಯುವುದರಿಂದ ಕೂಡ ರೋಗಗಳ ಉತ್ಪತ್ತಿ ಉಂಟಾಗುತ್ತೆ ಅಂತ. ಎರಡನೆಯದಾಗಿ ವಿಷಮಾಶನಾಚ್ಚ ಅಂದರೆ ನಮ್ಮ ದೇಹಕ್ಕೆ ಒಗ್ಗದಂತಹ ಆಹಾರದ ಸೇವನೆಯಿಂದ, ವಿರುದ್ಧಾಹಾರದ ಸೇವನೆಯಿಂದ ಕೂಡ ಶರೀರದಲ್ಲಿ ರೋಗಗಳ ಉತ್ಪತ್ತಿ ಉಂಟಾಗುತ್ತದೆ ಅಂತ. ಮೂರನೆಯದಾಗಿ ದಿವಾಚ ಸುಪ್ತೇಹೇ, ಹಗಲಿನಲ್ಲಿ ನಿದ್ರಿಸುವಂತಹದ್ದು. ಹಗಲು ಹೊತ್ತಿನಲ್ಲಿ ನಿದ್ರೆ ಮಾಡುವುದರಿಂದ ಕೂಡ ರೋಗಗಳ ಉತ್ಪತ್ತಿ ಉಂಟಾಗುತ್ತೆ ನಮ್ಮ ಶರೀರಕ್ಕೆ ಅಂತ ಆಯುರ್ವೇದದಿಂದ ತಿಳಿಯುತ್ತೆ. ಇನ್ನು ನಾಲ್ಕನೆಯ ಕಾರಣ ನಿಶಿಜಾಗರಾಚಃ, ರಾತ್ರಿ ಸಮಯದಲ್ಲಿ ನಿದ್ರಿಸದೆ ಎಚ್ಚರದಿಂದ ಇರುವಂತಹದ್ದು. ಇತ್ತೀಚೆಗೆ ನಾವೆಲ್ಲ ಫೋನ್ ನೋಡ್ಕೊಳ್ತಾ ರಾತ್ರಿ ವಿಳಂಬವಾಗಿ ಮಲಗುವಂತಹ ರೂಢಿಯಾಗಿಬಿಟ್ಟಿದೆ. ಇದು ಒಳ್ಳೆಯದಲ್ಲ. ಹಗಲಿನ ನಿದ್ರೆ ಹೇಗೆ ಒಳ್ಳೆಯದಲ್ವೋ ಹಾಗೆ ರಾತ್ರಿ ನಿದ್ರೆಗೆಡುವಂತಹದ್ದು ಕೂಡ ಒಳ್ಳೆಯದಲ್ಲ ಅಂತ ನಮಗೆ ಆಯುರ್ವೇದ ತಿಳಿಸುತ್ತೆ. ಇದರಿಂದ ಕೂಡ ರೋಗಗಳ ಉತ್ಪತ್ತಿ ಉಂಟಾಗುತ್ತೆ. ಮತ್ತು ಐದು ಮತ್ತು ಆರನೆಯ ಕಾರಣ ಸಂರೋಧನಾನ್ ಮೂತ್ರ ಪುರೀಷಯೋಶ್ಚ, ಮಲಮೂತ್ರಗಳ ವಿಸರ್ಜನೆಯನ್ನು ತಡೆ ಹಿಡಿಯುವಂತಹದ್ದು. ಮೂತ್ರವನ್ನು ಬಹುಕಾಲದವರೆಗೆ ತಡೆ ಹಿಡಿಯೋದ್ರಿಂದ ರೋಗಗಳ ಉತ್ಪತ್ತಿ ಉಂಟಾಗುತ್ತೆ. ಜೊತೆಗೆ ಮಲವಿಸರ್ಜನೆಯನ್ನು ತಡೆ ಹಿಡಿಯೋದರಿಂದ, ಮಲವಿಸರ್ಜನೆ ಸರಿಯಾಗಿ ಆಗದೇ ಇರುವುದರಿಂದ ಕೂಡ ದೇಹದಲ್ಲಿ ರೋಗಗಳ ಉತ್ಪತ್ತಿಗೆ ಅದು ಕಾರಣವಾಗುತ್ತೆ. ಈ ಎಲ್ಲ ವಿಷಯಗಳು, ಈ ಎಲ್ಲ ದಿನಚರ್ಯಗಳನ್ನು ಸರಿಯಾಗಿ ಇಟ್ಕೊಂಡು ನಮ್ಮ ಸ್ವಾಸ್ಥ್ಯವನ್ನು ನಾವು ಕಾಪಾಡಿಕೊಳ್ಬಹುದು. ಈ ಎಲ್ಲ ವಿಷಯಗಳು ನಮಗೆ ತಿಳಿದು ಬರೋದು ಅಷ್ಟಾಂಗ ಹೃದಯ ಎಂಬ ಆಯುರ್ವೇದದ ಗ್ರಂಥದಿಂದ ತಿಳಿದು ಬರ್ತಾ ಇದೆ. ಈ ಅಷ್ಟಾಂಗ ಹೃದಯ ಎಂಬ ಗ್ರಂಥದ ಕರ್ತೃಗಳು ಚರಕ ಮಹರ್ಷಿಗಳ ಶಿಷ್ಯರಾದಂತಹ ವಾಗ್ಭಟರು. ಮತ್ತು ಇನ್ನೊಂದು ಆಯುರ್ವೇದದ ಸೂತ್ರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.